ಹಾಯ್, ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ಮುರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸ್ತಾ ಇರ್ತಿರ್ತಾರಲ್ಲ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಎಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು 2017ರಿಂದ ಹಿಡಿದು 2019ರವರೆಗೆ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಯಾವ ಥರ ನಡೆದಿದ್ದಾವೆ ಅವೆಲ್ಲ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇರ್ತೀನಿ. ಅವೆಲ್ಲವೂ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಎಲ್ಲ ವಿಷಯಗಳು ಕೂಡ ನಿಮ್ಗೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವಪ್ಪ ಅಂದ್ರೆ ಸಿಂಪಲ್ ಕ್ವಶನ್ಸ್ ನೋಡ್ರಿ. ಕೋನಗಳ ಮೇಲೆ ಒಂದು ಕ್ವಶನ್ಸ್ ಕೇಳೇ ಕೇಳ್ತಾನೆ ಅಂತ ಹೇಳ್ತಾನೆ. ಒಂದನೇ ಕ್ವಶನ್ಸ್ನ ಕೇಳ್ತಾನೆ. ಭಾಗ 3 ಒಳಗಡೆ ನಾವು ಮುರಾರ್ಜಿ ಒಳಗಡೆ ಭಾಗ 3 ಒಳಗಡೆ ಏನಿರ್ತದಪ್ಪ ಅಂದ್ರೆ ಗಣಿತ ಇರ್ತದೆ. ಈ ಕೆಳಗಿನವುಗಳಲ್ಲಿ ಲಘು ಕೋನ ಯಾವುದು? ಲಘು ಕೋನ ಅಂದ್ರೆ ಸಿಂಪಲ್ ಆಗಿ ನಿಮ್ಗೆ ಗೊತ್ತಿದೆ, ಯಾವುದು 90 ಡಿಗ್ರಿಗಿಂತ ಕಡಿಮೆ ಇರ್ತದೋ ಅದು ಎಲ್ಲ ಲಘು ಕೋನ. ಹಾಗಾದ್ರೆ 90 ಡಿಗ್ರಿಗಿಂತ ಕಡಿಮೆ ಇರುವುದು ಯಾವುದೀಗ? 55 ಡಿಗ್ರಿ. ಹಾಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ 55 ಡಿಗ್ರಿ ಲಘು ಕೋನ ಆಗ್ತದೆ. ಹಾಗಾದ್ರೆ 180 ಡಿಗ್ರಿ ಏನ್ರಿ ಇದು? ಇದು ಸರಳ ಕೋನ. ಅಂದ್ರೆ ಸ್ಟ್ರೇಟ್ ಇತ್ತಪ್ಪ ಅಂದ್ರೆ 180 ಡಿಗ್ರಿ ಇದು ಸರಳ ಕೋನ ಅಂತ ಕರಿತೀವಿ. ಇದು 90 ಡಿಗ್ರಿ ಇದೆ, ಇದು ಲಂಬ ಕೋನ ಆಗಿರ್ತದೆ. ಇದು 120 ಇದೆ, ಇದು ವಿಶಾಲ ಕೋನ. ಯಾಕಪ್ಪ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ವಿಶಾಲ ಕೋನ ಅಂತ ಕರಿತೀವಿ. ಹೀಗಾಗಿ ನಾಲ್ಕು ಆಪ್ಷನ್ಸ್ಗಳನ್ನ ಇಲ್ಲಿ ಹೇಳ್ಕೊತಾ ಹೋಗಿರ್ತಿರ್ತಾನೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಈ ತರ ಫ್ರಾಕ್ಷನ್ಸ್ನ ಕೊಡ್ತಾನೆ. ಇದನ್ನ ಫ್ರಾಕ್ಷನ್ಸ್ನ ಕೊಟ್ಟು ಕೊಟ್ಟಿರುವಂಥ ಭಾಗಗಳು ಎಷ್ಟಿರ್ತವೆ ಅದನ್ನ ನ್ಯೂಮಿರೇಟರ್ ಅಂದ್ರೆ ಛೇದದಾಗ ಬರಿಬೇಕು, ಸಾರಿ ಡಿನಾಮಿನೇಟರ್ದಾಗ ಬರಿಬೇಕು, ಛೇದದಲ್ಲಿ ಬರಿಬೇಕು. ಕೆಳಗಿನ ಚಿತ್ರದಲ್ಲಿ ಬಣ್ಣ ಬಳಿದ ಅಂದ್ರೆ ಕಪ್ಪಾಗಿಸಿದ ಭಾಗವನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಟೋಟಲ್ ಎಷ್ಟು ಭಾಗಗಳಿದಾವೆ? ಅವು ಅಷ್ಟು ಎಷ್ಟಿದಾವೆ? 1 2 3 4 ಭಾಗ ಇದಾವೆ. ಅದನ್ನು ಛೇದದಾಗ ಬರಿಬೇಕು. ಎಷ್ಟು ಭಾಗ ಸೇಡ್ ಮಾಡಿದ್ದಾರೆ? ಒಂದು ಭಾಗ ಸೇಡ್ ಮಾಡಿದ್ದಾರೆ. ಹಾಗಾದ್ರೆ ನಾಲ್ಕನೇ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನಾಲ್ಕನೇ ಒಂದು options C is the right answer. ಎಷ್ಟು ಕೊಟ್ಟಿರ್ತಾನೋ ಅಷ್ಟು ಭಾಗಗಳನ್ನು ಛೇದದಾಗ ಬರಿಬೇಕು. ಅಂಶದಲ್ಲಿ ಎಷ್ಟು ಭಾಗ ಫಿಲ್ ಮಾಡಿರ್ತಾನೆ ಅದನ್ನ ಅಂಶದಲ್ಲಿ ಬರಿಬೇಕು. ಇವೆಲ್ಲ ಕ್ವಶನ್ಸ್ ಸರ್ ಇಷ್ಟು ಸಿಂಪಲ್ ಕ್ವಶನ್ಸ್ಗಳಿರ್ತಾವ, ಇವು ಅಫಿಷಿಯಲ್ ಕ್ವಶನ್ಸ್ಗಳನ್ನೇ ಇಷ್ಟು ಸಿಂಪಲ್ನಾಗಿ ಹೇಳ್ತಾ ಇದ್ದೀನಿ. ಅಂದರೆ ಇನ್ನು ಮಾಡಲ್ ಕ್ವಶನ್ ಪೇಪರ್ ಇದಕ್ಕಿಂತ ಸಿಂಪಲ್ ಆಗಿ ಕ್ವಶನ್ಸ್ಗಳನ್ನು ನಾವು ತೆಗಿಬೋದು. ನಾವೆಲ್ಲರೂ ಏನು ಮಾಡಿರ್ತೀರಿ, ಈಗ ತಾನೇ ನವೋದಯ ಎಕ್ಸಾಮ್ಸ್ನ ಬರೆದಿರ್ತಿರ್ತೀರಿ, ಅವು ಟಫ್ ಬಂದಿರ್ತಾವೆ ಕ್ವಶನ್ಸ್ಗಳು, ಸ್ವಲ್ಪ ಟಫ್ ಬಂದಿದ್ದಾವೆ ಈ ಸಲ. ಹಂಗೆ ಕಂಪೇರ್ ಮಾಡಿದ್ರೆ ಹೋದ ವರ್ಷಕ್ಕಿಂತ ಈ ಸಲ ಈಸಿ ಇದೆ ಕ್ವಶನ್ ಪೇಪರು. ಅದನ್ನೇ ಕ್ವಶನ್ ಪೇಪರ್ನ ನೋಡಿ ಸರ್ ಎಷ್ಟು ಟಫ್ ಬರ್ತಾವೆ, ನೀವು ಎಷ್ಟು ಈಸಿ ಹಾಕ್ತಿರಲ್ಲ ಅಂತಿರಲ್ಲ. ಮುರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇವೇ ಕ್ವಶನ್ಸ್ಗಳಿದಾವೆ. ಮತ್ತು ಆದರ್ಶ ವಿದ್ಯಾಲಯ ಕ್ವಶನ್ ಪೇಪರ್ ಕೂಡ ಇದೇ ಥರ ಈಸಿಯಾಗಿನೇ ಬರ್ತವೆ. ಹಾಗಾದ್ರೆ 2345 ಇಂಟು 32 ಮಾಡಿದಾಗ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, 2000 345 ಇದೆ. ಇಂಟು ಎಷ್ಟು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ 32ಲೆ ಮಾಡ್ಬೇಕು. 32ರ ಬಗ್ಗೆ ಬಂದರೆ ಓಕೆ, ಬರಲಿಲ್ಲಪ್ಪ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಒಂದೊಂದು ಸಂಖ್ಯೆಲೇ ಮಲ್ಟಿಪ್ಷನ್ಸ್ನ ಮಾಡ್ಬೇಕಾಗ್ತದೆ. ಹಾಗಾದ್ರೆ ಲಾಸ್ಟ್ನೇ ಸಂಖ್ಯೆ ನೋಡ್ರಿ, ಐದು ಎರಡರಲ್ಲಿ ಅಷ್ಟು ಸ್ಟಾರ್ಟ್ ಮಾಡ್ತೀನಿ, ಎರಡು ಐದಲೇ 10, ಲಾಸ್ಟಿಗೆ ಅಂತೂ ಜೀರೋ ಇರ್ಬೇಕು ಆಪ್ಷನ್ಸ್ನಾಗ. ಇಲ್ಲಿ ಐದು ಐತಿ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ಎರಡು ಮೂರಲೆ ಆರು, ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ಪ್ಲಸ್ ಹಾಕ್ತಾರೆ. ನೆಕ್ಸ್ಟ್ ಮೂರು ಐದಲೇ ಎಷ್ಟಪ್ಪ ಅಂದ್ರೆ 15, ಒಂದು ಕೈಲ ಮೂರು ನಾಲ್ಕಲೆ 12, ಒಂದು 13. ನೆಕ್ಸ್ಟ್ ಮೂರು ಮೂರಲೆ ಒಂಬತ್ತು, ಒಂದು 10. ನೆಕ್ಸ್ಟ್ ಮೂರು ಎರಡಲೆ ಆರು, ಆರು ಒಂದು ಏಳು ಆಗ್ತದೆ. ನೆಕ್ಸ್ಟ್ ಕೂಡಿಸಿದ್ರೆ ಜೀರೋ ಜೀರೋ, ಒಂಬತ್ತು ಐದು ಎಷ್ಟಪ್ಪ ಅಂದ್ರೆ 14, ಲಾಸ್ಟಿಗೆ ನಾಲ್ಕು ಜೀರೋ ಇರಬೇಕು. ನಾಲ್ಕು ಜೀರೋ ಅದಪ್ಪ ಅಂದ್ರೆ ಇಲ್ಲಿ ಆರು ಜೀರೋ ಅದ. ನೆಕ್ಸ್ಟ್ ಆರು ಮೂರು ಒಂಬತ್ತು ಒಂದು 10, 0 4 0 ಇರಬೇಕು. 0 4 0 ಇರೋದು ಎಲ್ಲಿದೆ ಆಪ್ಷನ್ಸ್? ಇಲ್ಲಿದೆ. ಹೀಗಾಗಿ ಇದೇ ರೈಟ್ ಆನ್ಸರ್ ಆಗ್ತದೆ. ನಾಲ್ಕು ಒಂದು ಎಷ್ಟಪ್ಪ ಅಂದ್ರೆ ಐದು, ಏಳಕ್ಕೆ ಏಳು. ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ಕೇಳ್ತಿರ್ತಾನೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆನೆ ಏನಿದೆಯಪ್ಪ ಅಂದ್ರೆ 3 ಡಿವೈಡೆಡ್ ಬೈ 10 ಅನ್ನ ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತೇಳಿ. ದಶಮಾಂಶ ರೂಪದಲ್ಲಿ ಬರೆಯಿರಿಯಪ್ಪ ಅಂದ್ರೆ ಕೆಳಗಡೆ ಛೇದ ಎಷ್ಟಿದೆಯಪ್ಪ ಅಂದ್ರೆ 10 ಇದೆ. ಹತ್ತಿತ್ತಪ್ಪ ಅಂದ್ರೆ ಅಂಶದಲ್ಲಿ ಏನಿರ್ತದೋ ಅದನ್ನೇ ಬರ್ಕೋಬೇಕು. ಕೆಳಗಡೆ ಹತ್ತಿತ್ತಪ್ಪ ಅಂದ್ರೆ ಹತ್ತರ ಸ್ಥಾನಕ್ಕೆ ಪಾಯಿಂಟ್ ಇಡಬೇಕು. ಬಿಡಿ, ಇದು ಹತ್ತರ ಸ್ಥಾನಕ್ಕೆ ಇಲ್ಲಿ ಪಾಯಿಂಟ್ ಇಟ್ಟು ಹಿಂದೆ ಏನಿರ್ಲಿಕ್ಕಂದ್ರೆ ಜೀರೋ, 0.3 ಅಂತ ಕರಿತೀವಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಎಕ್ಸಾಮ್ಸ್ನಲ್ಲಿ ಕೇಳ್ಕೊತಾ ಬಂದಿದ್ದಾನೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದರದ ಸಿರೀಸ್ ನಂಬರ್ನ ಬರೀರಿ ಅಂತ ಹೇಳಿದ್ದಾರೆ. 13, 26, 39, 52. ನೆಕ್ಸ್ಟ್ ನಂಬರ್ ಯಾವುದು ಅಂತೇಳಿ 13 ಮಗ್ಗಿನೇ ಇಲ್ಲಿ ಮುಂದುವರಿಸಿದ್ದಾರೆ. 13 1 13, 13 ಏಳು 26, 13 3 39, 13 4 52, 13 ಐದು ಅಷ್ಟಪ್ಪ ಅಂದ್ರೆ 65. ಇಲ್ಲಿ ಬರಬೇಕಾದಂಥ ಸಂಖ್ಯೆ ಏನಪ್ಪ ಅಂದ್ರೆ 65 ಅಂತೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು 6000 ಲೀಟರ್ಗಳನ್ನ ಕಿಲೋ ಲೀಟರ್ಗಳಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. 6000 ಲೀಟರ್ ಅಂದ್ರೆ 6 ಕಿಲೋ ಲೀಟರ್ ಅಂತೇಳಿ ಕರಿತೀವಿ. 1 ಕಿಲೋ ಲೀಟರ್ ಅಂದ್ರೆ 1000 ಲೀಟರ್. ಹಾಗಾದ್ರೆ 6000 ಲೀಟರ್ಪ್ಪ ಅಂದ್ರೆ ಆ 6 ಕಿಲೋ ಲೀಟರ್ ಅಂತ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ನಾವು ಬಿನ ಏನು ಮಾಡಕಪ್ಪ ಅಂದ್ರೆ ಚೂಸ್ನ ಮಾಡಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ 6 ಬಂಡಲ್ಗಳ ವೈರಿನ ಒಟ್ಟು ಉದ್ದ ಎಷ್ಟಿದೆಯಪ್ಪ ಅಂದ್ರೆ 240 ಮೀಟರ್ ಇದೆ ಗಳಾದರೆ ಒಂದು ಬಂಡಲ್ ವೈರಿನ ಉದ್ದ ಎಷ್ಟು? ಟೋಟಲ್ ಆಗಿ 6 ಬಂಡಲ್ಗಳ ವೈರಿನ ಉದ್ದ ಎಷ್ಟಿದೆಯಪ್ಪ ಅಂದ್ರೆ 240 ಆಗುತ್ತೆ. ಹಾಗಾದ್ರೆ ಒಂದು ಟೋಟಲ್ ಎಷ್ಟು ಬಂಡಲ್ಗಳದಾವೆ? 6 ಬಂಡಲ್ಗಳದಾವೆ. ಆರಲ್ಲೇ ಭಾಗಾಕಾರ ಮಾಡ್ಬೇಕು. ಆರು ಒಂದಲೇ ಆರು, ಆರು ನಾಲ್ಕಲೆ 24, ಒಂದು ಜೀರೋ ಇದೆ, ಜೀರೋ. ಟೋಟಲ್ ಎಷ್ಟು ಬರ್ತಪ್ಪ ಅಂದ್ರೆ 40 ಮೀಟರ್ ಬರುತ್ತದೆ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. Options A is the right answer. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂತೇಳಿ ನೋಡಿದಾಗ ಒಂದು ಗಡಿಯಾರದಲ್ಲಿ 3 ಗಂಟೆ ಸಮಯವಾಗಿದ್ದಾಗ ಅದರ ಮುಳ್ಳುಗಳ ನಡುವಿನ ಕನಿಷ್ಠ ಕೋನ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. 3 ಗಂಟೆ, ಹಾಗಾದ್ರೆ ಒಂದು ಗಡಿಯಾರ ಅಂತ ನೋಡಿದಾಗ 3 ಗಂಟೆ ಅಂದಾಗ 12 ಇರ್ತದೆ, ಇಲ್ಲಿ 3 ಇರ್ತದೆ. 3 ಗಂಟೆ ಅಂದಾಗ ಸಣ್ಣ ಮುಳ್ಳು 3 ಗಂಟೆಗೆ ಇರ್ತದೆ, ದೊಡ್ಡ ಮುಳ್ಳು 12ಕ್ಕೆ ಇರ್ತದೆ. ಈ ಥರ ಇತ್ತಪ್ಪ ಅಂದ್ರೆ ಇದು ಯಾವ ಕೋನ ಅಂತ ಹೇಳಿ ಕರಿತೀವಪ್ಪ ಅಂದ್ರೆ ಇದನ್ನ ನಾವು ಲಂಬ ಕೋನ ಅಂತ ಕರಿತೀವಿ, 90 ಡಿಗ್ರಿ ಆಗಿರ್ತದೆ. ಹಾಗಾದ್ರೆ 3 ಗಂಟೆ ಸಮಯ ಇದ್ದಾಗ ಅದರ ಮುಳ್ಳುಗಳ ನಡುವಿನ ಕೋನ ಎಷ್ಟಾಗಿರ್ತದಪ್ಪ ಅಂದ್ರೆ ದೊಡ್ಡ ಮುಳ್ಳು ಮತ್ತು ಸಣ್ಣ ಮುಳ್ಳು ನಡುವಿನ ಕೋನ 90 ಡಿಗ್ರಿ ಆಗಿರ್ತದೆ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಈ ಕೆಳಗಿನ ಆಕೃತಿ ಹೆಸರನ್ನು ತಿಳಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಶಂಕು ಅಥವಾ ಶಂಕು ಅಥವಾ ಶಂಕು ಎರಡಾಗಿದೆ, ಇದು ಸಿಲಿಂಡ್ರು ಆಯತು ಅಂತೇಳಿ. ಹಾಗಾದ್ರೆ ಇದು ಏನಪ್ಪಾ ಅಂದ್ರೆ ಸಿಲಿಂಡರ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ನಿನ್ನೆ ನೋಡ್ರಿ ಶಂಕುದ ಮೇಲೆ ಕ್ವಶನ್ಸ್ ಬಂದಿತ್ತು, ಇವತ್ತು ಸಿಲಿಂಡರ್ ಮೇಲಿದೆ. ನೆಕ್ಸ್ಟ್ ಕ್ವಶನ್ಸ್, 3 ಕೆಜಿ 200 ಗ್ರಾಮ್ಗಳನ್ನ ಗ್ರಾಮ್ಗಳಲ್ಲಿ ಏನ್ ಮಾಡ್ರಪ್ಪ ಅಂದ್ರೆ ತಿಳಿಸಿ ಅಂತ ಹೇಳ್ತಾರೆ. 3 ಕೆಜಿ 200 ಗ್ರಾಮ್ಗಳನ್ನ, 1 ಕೆಜಿ ಅಂದ್ರೆ 1000 ಗ್ರಾಮ, 3 ಕೆಜಿ ಅಂದ್ರೆ 3000 ಗ್ರಾಮ, ಮ್ಯಾಗಿಂದ 200 ಗ್ರಾಮ, ಟೋಟಲ್ ಆಗಿ 3200 ಗ್ರಾಮ ಅಂತ ಹೇಳ್ತೀವಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ವೃತ್ತದಲ್ಲಿ ಜಾ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ನೋಡ್ರಿ OM ಅನ್ನೋದು ಇದು ತ್ರಿಜ್ಯ ಅಂತ ಹೇಳಿ ಕರಿತೀವಿ, ಹೀಗಾಗಿ ಇದು ಆಪ್ಷನ್ಸ್ ಆಗಲ್ಲ. ಇನ್ನು CD ಅನ್ನೋದು ಇದು ಏನಪ್ಪ ಅಂದ್ರೆ ವ್ಯಾಸ ಅಂತ ಹೇಳಿ ಕರಿತೀವಿ, ಇದು ವ್ಯಾಸ, ಇದು ಅಲ್ಲ. DM ಎಲ್ಲಿದೆ? DM ಇದು ಏನು ನಾವು ಕನ್ಸಿಡರ್ ಮಾಡಲ್ಲ, ಯಾಕಂದ್ರೆ ಕನೆಕ್ಟ್ ಇಲ್ಲ. ಹಾಗಾದ್ರೆ AB ಅನ್ನೋದು ಏನಪ್ಪ ಅಂದ್ರೆ ಒಂದು ಜ ಆಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳಿದಾನೆ ಅಂತ ನೋಡ್ಕೊತ ಬಂದಾಗ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ನೋಟ್ ಪುಸ್ತಕದ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ 30 ರೂಪಾಯಿ 25 ಪೈಸೆ, ಆದರೆ 7 ನೋಟ್ ಪುಸ್ತಕಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಒಂದು ನೋಟ್ ಪುಸ್ತಕಕ್ಕೆ ಎಷ್ಟಪ್ಪ ಅಂದ್ರೆ 30.25 ಐತೆ. ಹಾಗಾದ್ರೆ 7 ನೋಟ್ ಪುಸ್ತಕಗಳ ಬೆಲೆ ಅಂದ್ರೆ ಇಂಟು 7ನ ಇಲ್ಲಿ ನೀವು ಮಾಡಬೇಕು. 7 ಇಲ್ಲಿ ಎಷ್ಟಪ್ಪ ಅಂದ್ರೆ 35, 7 ಎರಡ್ಲೆ 14, 14 ಒಂದು 3 ಎಷ್ಟಪ್ಪ ಅಂದ್ರೆ 17. ಲಾಸ್ಟಿಗೆ 7 5 ಇರಬೇಕು. 7 5 ಇರುವಂಥ ಆಪ್ಷನ್ಸ್ ಇಲ್ಲಿದೆ, ಇಲ್ಲಿದೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಮುಂದೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ 7 0 0 1ಕ್ಕೆ 1, 7 3 21, 211.75 ಬರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಈ ಕೆಳಗಿನ ತ್ರಿಭುಜವು ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲೊಂದು ತ್ರಿಭುಜ ಇದೆ, ಈ ತ್ರಿಭುಜ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಇದು ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ, ಲಂಬಕೋನ ತ್ರಿಭುಜ, ಸಮದ್ವಿಬಾಹು ತ್ರಿಭುಜ ಅಂತೇಳಿ. ಇಲ್ಲಿ ನೋಡ್ರಿ ಇವು ಎರಡದಪ್ಪ ಈ ತರ ಚಿಹ್ನೆಗಳನ್ನು ಕೊಟ್ಟಿರ್ತಾನೆ. ಹಾಗಾದ್ರೆ ಇದಕ್ಕೆ ಇದು ಸಮ ಇದೆ ಅಂದಾಗ ಇದು 2 ಸೆಂಟಿಮೀಟರ್ ಅದ, ಇದು 2 ಸೆಂಟಿಮೀಟರ್ ಅದ. ಇದು ನೋಡ್ರಿ ಈ ತರ ಸಮ ಚಿಹ್ನೆ ಕೊಟ್ಟಿಲ್ಲ, ಯಾಕಂದ್ರೆ ಇದು 1.5 ಸೆಂಟಿಮೀಟರ್ ಅದ. ಹಾಗಾದ್ರೆ ಎರಡು ಬಾಹುಗಳ ಸಮ ಇದ್ದಪ್ಪ ಅಂದ್ರೆ ಇದನ್ನು ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಸರ್ ಲಂಬಕೋನ ತ್ರಿಭುಜ ಅಂದ್ರೆ ಲಂಬಕೋನ ತ್ರಿಭುಜ ಈ ತರ ಇರ್ತದೆ. ಈಗ ಇದು ಎ, ಇದು ಬಿ, ಇದು ಸಿ ಅಂತಂದ್ರೆ ಇದು ಲಂಬಕೋನ ತ್ರಿಭುಜ ಈ ತರ ಕಂಡು ಬರ್ತದೆ ನಮಗೆ. ಸರ್ ಇದು ಲಂಬಕೋನ ತ್ರಿಭುಜ ಅಂತೂ ಅಲ್ಲ. ಅಸಮಬಾಹು ತ್ರಿಭುಜ ಅಂದ್ರೆ ಯಾವ ತರ ತನ್ನ ಮನುಷ್ಯ ಬಂದಾಗ ಇದು ಒಂದು 8 ಇತ್ತ, ಇದೊಂದು 5 ಇರ್ತದೆ, ಇದೊಂದು 4 ಇರ್ತದೆ. ಎಲ್ಲ ಬಾಹುಗಳ ಅಳತೆಗಳೇನಿರ್ತಾವಪ್ಪ ಅಂದ್ರೆ ಸೇಮ್ ಚೇಂಜ್ ಚೇಂಜ್ ಇದ್ದವಪ್ಪ ಅಂದ್ರೆ ಅದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ ಇತ್ತಪ್ಪ ಅಂದ್ರೆ ಎಲ್ಲ ಬಾಹುಗಳೇನು ಎಲ್ಲವೂ ಹಿಂಗೆ ಸಮ ಚಿಹ್ನೆ ಕೊಟ್ಟಿರ್ತಾನೆ. ಹಿಂಗೆ ಸಮ ಇದ್ದವಪ್ಪ ಅಂದ್ರೆ ಅದು ಸಮಬಾಹು ತ್ರಿಭುಜ. ಅಥವಾ ಇದು 5, ಇದು 5, ಇದನ್ನು ಕೂಡ 5, ಈ ಥರ ಕೊಟ್ಟಿದ್ನಪ್ಪ ಅಂದ್ರೆ ಅದು ಸಮಬಾಹು ತ್ರಿಭುಜ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಪ್ಲಸ್ಸು ಮತ್ತು ಮೈನಸ್ಸು ಇದು ಅಂತೂ ಒಂದು ಕ್ವಶನ್ಸ್ ಫಿಕ್ಸ್. ಇದು ಕೂಡ್ಸೋದು ಮತ್ತು ಕಳೆದು ನೀವು ಪರ್ಫೆಕ್ಟ್ ಆಗಿ ಗೊತ್ತಿರಬೇಕು. ಕೂಡಿಸೋದನ್ನ ಕಳಿತನ ಅದರಲ್ಲಿ ಪಾಯಿಂಟ್ ಕೂಡಿಸೋದಿದೆ. ಕೊಟ್ಟಂಥ ಸಂಖ್ಯೆ ದೊಡ್ಡ ಸಂಖ್ಯೆನೇ ಮ್ಯಾಲೆ ಬರ್ಕೊಳ್ಬೇಕಾರೆ ದೊಡ್ಡ ಸಂಖ್ಯೆ ಯಾವ್ದಿದ್ರಾಗ 3421.50 ಪೈಸೆ ಇದೆ. ನೆಕ್ಸ್ಟ್ ಅದ್ರ ಕೆಳಗಡೆ 2631.25 ಪೈಸೆ ಇದೆ. ಐದಕ್ಕೆ ಐದು, ಐದು ಎರಡು ಏಳು, ಲಾಸ್ಟಿಗೆ 75 ಇರಬೇಕು. ಇಲ್ಲಿ ಡಬಲ್ ಜೀರೋ ಇದೆ, ಇಲ್ಲಿ 25 ಇದೆ, ಇಲ್ಲಿ 75 ಇದೆ. ಮುಗೀತಿದೆಯಾ ರೈಟ್ ಆನ್ಸರ್. ಮುಂದಿನ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ಗೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ನೀವು ಮಾಡಿ ನೋಡ್ರಿ. 1 1 2, 3 2 5, 4 6 10, 3 2 5 1 6, 6052.75 ಬರ್ತದೆ. ಸಾಧ್ಯ ಆದಷ್ಟು ಎಕ್ಸಾಮ್ದಾಗ ಲಾಸ್ಟ್ ಎರಡು ಸಂಖ್ಯೆ ನೋಡಿದ್ರೆ ತಿಳ್ಕೊ, ಅಷ್ಟಿರುವಂಥ ಆಪ್ಷನ್ಸ್ನ ಹುಡುಕ್ರಿ, ಅದನ್ನೇ ನೀವು ಏನು ಮಾಡ್ರಿ ಆಪ್ಷನ್ಸ್ನ ಚೂಸ್ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕಳೀರಿ ಅಂತ ಹೇಳಿದ್ದಾರೆ. ಕಳೆದಾಗ ಎಷ್ಟು ಬರುತ್ತದೆ? ದೊಡ್ಡ ಸಂಖ್ಯೆ ಯಾವುದಿದ್ರಾಗ 8635, ಮೂವತ್ತೈದರ ಒಳಗಡೆ 3620, ಇಲ್ಲೇ ಕಳೀರಿ. ಈ ಥರ ಐದರಾಗ ಜೀರೋನ್ ಕಳೆದ್ರೆ ಐದೇ ಬರ್ತದೆ. ಕೊನೆಗೆ ಐದು ಇರಬೇಕು. ಕೊನೆಗೆ ಐದು ಇರುವಂಥ ಆಪ್ಷನ್ಸ್ ಇಲ್ಲಿಲ್ಲ, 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 ಮುಗೀತಿದು ರೈಟ್ ಆನ್ಸರ್. ಈಗ ಹಾಗಾದರೆ ಮೂರಾಗ ಎರಡು ಕಳೀರಿ ಒಂದು ಬರ್ತದೆ, ಆರಾಗ ಆರು ಕಳೀರಿ ಜೀರೋ ಬರ್ತದೆ, ಎಂಟರಾಗ ಮೂರು ಕಳೀರಿ ಐದು, 5015 ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಫಾಸ್ಟಾಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ಆಪ್ಷನ್ಸ್ಗಳನ್ನು ಗೆಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಆಯತಾಕಾರದ ಒಂದು ಹೊಲದ ಉದ್ದ, ಆಯತಾಕಾರದ ಒಂದು ಹೊಲದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 250 ಮೀಟರ್ ಮತ್ತು 150 ಮೀಟರ್ಗಳಾಗಿದ್ರೆ ಅದರ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಉದ್ದ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 250, ಅಗಲ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 150 ಕೊಟ್ಟಿದ್ದಾನೆ. ಹಾಗಾದ್ರೆ ವಿಸ್ತೀರ್ಣ ಅಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಗುಣಿಸ್ಬೇಕು ಅಂತ ಹೇಳಿ ನಾವು ವಿಸ್ತೀರ್ಣ ಕಂಡುಹಿಡಿದ್ರೆ ಅಂದ್ರೆ ಗುಣಿಸ್ಬೇಕು. ಗುಣಿಸ್ರಿ ಎಷ್ಟು ಬರ್ತದಪ್ಪ ಅಂದ್ರೆ 25 ಇಂಟು 15ನ, ಇಲ್ಲಿ ಎರಡು ಜೀರೋ ಇಲ್ಲ ಅಂತ ತಿಳ್ಕೊಂಬಿಡ್ರಿ. ಹದಿನೈದು ಐದು ಎಷ್ಟಪ್ಪ ಅಂದ್ರೆ 75, ಏಳಕ್ಕೆ ಇಲ್ಲ, ಹದಿನೈದು ಎರಡೇ ಮೂವತ್ತು, ಮೂವತ್ತೊಂದು ಏಳು ಮೂವತ್ತ ಏಳು, ಇದೊಂದು ಜೀರೋ ಇದೊಂದು ಜೀರೋ ಎರಡು ಜೀರೋ. ಹಾಗಾದರೆ 37,500, 37,500 ಚದರ್ ಮೀಟರ್ ಎಲ್ಲಿರ್ತದ ಅದು ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಬಿದಾಗಿದೆ ನೋಡ್ರಿ. 37,500 ಚದರ್ ಮೀಟರ್ ಆ ಆಯತಾಕಾರದ ಹೊಲದ ವಿಸ್ತೀರ್ಣ ಆಗಿರ್ತದೆ. ವಿಸ್ತೀರ್ಣ ಅಂದಾಗ ಗುಣಿಸ್ರಿ, ನಮಗ ಸುತ್ತಳತೆ ಅಂದಾಗ ಕೂಡಿಸ್ರಿ. ನೆಕ್ಸ್ಟ್, ಒಂದು ಚೌಕಾಕಾರದ ಕೊಠಡಿಯ ಉದ್ದ 8 ಮೀಟರ್ಗಳಾದರೆ ಇದ್ರ ಮೇಲೆ ಒಂದು ವಿಸ್ತೀರ್ಣ ಸುತ್ತಳತೆ ಮೇಲೆ ಒಂದಂತೂ ಕ್ವಶನ್ಸ್ ಫಿಕ್ಸೇ. ಒಂದು ಚೌಕಾಕಾರದ ಕೊಠಡಿಯ ಉದ್ದ 8 ಮೀಟರ್ಗಳಾದರೆ ಅದರ ಸುತ್ತಳತೆ ನೋಡ್ರಿ. ಒಂದು ಚೌಕ ಅಂದ ತಕ್ಷಣನೇ ಈ ಥರ ಚೌಕ ಇರ್ತದ. ಒಂದು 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 ಏನು ಒಂದು ಎಷ್ಟಿದೆಪ್ಪ ಅಂದ್ರೆ 8 ಮೀಟರ್ ಇರುತ್ತೆ. ಚೌಕ ಒಂದು ಬಾಹು 8 ಇತ್ತಪ್ಪ ಅಂದ್ರೆ ಉಳಿದ ಎಲ್ಲ ಬಾಹುಗಳು ಕೂಡ ಏನಾಗಿರ್ತವಪ್ಪ ಅಂದ್ರೆ 8 ಆಗಿರ್ತವೆ. ಕಾರಣ ಚೌಕದ ಎಲ್ಲ ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತವೆ. ಅದ್ರದ್ದೇನು ಕೇಳ್ಯಾರ ಅವರು? ಸುತ್ತಳತೆ. ಇದನ್ನು 8, ಇದನ್ನು 8, ಇದನ್ನು 8 ಅಂದ್ರೆ 8 ಇಂಟು 4, 8 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 32, 8 ನಾಲ್ಕಲೆ 32. ಎಲ್ಲಿದೆ? 32 ಮೀಟರ್. ಮೀಟರ್ ಇತ್ತಪ್ಪ ಅಂದ್ರೆ ಮೀಟರ್ದಾಗ ಬರಿಬೇಕು, ಸೆಂಟಿಮೀಟರ್ ಅಂದ್ರೆ ಸೆಂಟಿಮೀಟರ್ದಾಗ ಬರಿಬೇಕಾಗ್ತದೆ. ಸರ ನೀವು ಸುತ್ತಳತಂದ ಕೂಡಿಸ್ರಿ ಮತ್ತು ನೀವೇ ಗುಣಿಸಿದ್ರಿ. ಸಂಕಲನದ ಇನ್ನೊಂದು ರೂಪವೇ ಗುಣಾಕಾರ ಅಂತ ಕರಿತೀವಿ. ಈಗ 8ನ ಇಲ್ಲಿ 8, ಇಲ್ಲಿ 8, ಇಲ್ಲಿ 8, 8 1 8, 8 7 16, 8 3 24, 8 4 32, ಹಿಂಗೆ ಕೂಡಿಸ್ಕೊತ ಹೋದ್ರೂ ಅಷ್ಟೇ ಬರ್ತದಲ್ಲ ಅದು. ಅದಕ್ಕೆ 8 ನಾಲ್ಕು 32 ಅಂತೇಳಿ ನೀವು ಬರೀರಿ, ನಡೀತದೆ ಸುತ್ತಳತೆ ಅಂದಾಗ. ನೆಕ್ಸ್ಟ್ ಕ್ವಶನ್ಸ್, 5 ಕಿಲೋಮೀಟರ್ಗಳನ್ನು ಮೀಟರ್ಗಳಾಗಿ ಪರಿವರ್ತಿಸಿ ಅಂತ ಕ್ವಶನ್ಸ್ ಇದೆ. 5 ಕಿಲೋಮೀಟರ್ನ ಏನು ಮಾಡೋಕಪ್ಪ ಅಂದ್ರೆ ಮೀಟರ್ಗಳಾಗಿ ಪರಿವರ್ತಿಸ್ರಿ. ಸರ 1 ಮೀಟರ್ ಅಂದ್ರೆ ಇಲ್ಲಿ 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್ ರೀ. ಇಲ್ಲಿ 5 ಕಿಲೋಮೀಟರ್ ಅಂತ ಕೊಟ್ಟಾರ, ಹಾಗಾದ್ರೆ 5000 ಮೀಟರ್ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ಬಿಡ್ತದೆ. ಇಷ್ಟೇ. 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್, 5 ಕಿಲೋಮೀಟರ್ ಅಂದ್ರೆ 5 ಕಿಲೋಮೀಟರಪ್ಪ ಅಂದ್ರೆ ನಾವೇನು ಮಾಡಕಪ್ಪ ಅಂದ್ರೆ ಮೀಟರ್ದಾಗ ಕನ್ವರ್ಟ್ ಮಾಡಕಪ್ಪ ಅಂದ್ರೆ 1000 ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು, 5000 ಬರ್ತೈತೆ ಅದು. ಹಾಗಾದ್ರೆ 5000 ಮೀಟರ್ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂದ್ರೆ 26,256ಕ್ಕೆ ಎಷ್ಟನ್ನು ಸೇರಿಸಿದಾಗ 41,260 ದೊರೆಯುತ್ತದೆ ಅಂತ ಕ್ವಶನ್ ಕೇಳಿದಾನ. ಇದಕ್ಕೆ ಎಷ್ಟನ್ನು ಸೇರಿಸಿದಾಗ ಎಷ್ಟು ದೊರೀತದೆ ಅನ್ನೋದಾದ್ರೆ ಇದರ ದೊಡ್ಡ ಸಂಖ್ಯೆ ಇದೆ 41,260. ಇದನ್ನ ಏನು ಮಾಡಕಪ್ಪ ಅಂದ್ರೆ ಇದನ್ನ ತೊಗೊಂಬಂದು ಮೈನಸ್ ಮಾಡಿಬಿಡ್ರಿ. 26,256ನ ಮೈನಸ್ ಮಾಡಿರಿ. ಮೇಲೆ 0 ಇದೆ, ಕೆಳಗಡೆ 6 ಇದೆ, ಅದನ್ನು 10 ಅಂತ ತಿಳ್ಕೊಬ್ರಿ. 10ರಾಗ 6 ಕಳೆದ್ರೆ 4, ಕೊನೆಗೆ 4 ಇರ್ಬೇಕು, ಅದೇ ರೈಟ್ ಆನ್ಸರ್. ಇಲ್ಲಿ 6 ಅದ, ಇದು ಅಲ್ಲ, ಇದು ಅಲ್ಲ. ಇನ್ನು ಇಲ್ಲಿ 4 ಅದ, ಇಲ್ಲಿ 4 ಅದ, ಚೆಕ್ ಮಾಡ್ರಿ. ಈಗ 5 1 6 ಆಯಿತು, ಹೌದಾ? 6ರಾಗ 6 ಕಳೆದ್ರೆ 0, 0 4, ಎರಡು ಕಡೆ 0 4 ಇದೆ. ನೆಕ್ಸ್ಟ್ 2ರಾಗ 2 ಕಳೆದ್ರೆ 0, 0 0 4, 0 0 4 ಎಲ್ಲಿದೆ? ಇಲ್ಲಿದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಮುಗೀತು, ಮುಂದಿನ ಮಾಡುವ ಅವಶ್ಯಕತೆ ಇಲ್ಲ. 11ರಾಗ 6 ಕಳೆದ್ರೆ 5, ಒಂದು ಕೈಲ 4ರಾಗ ಇಲ್ಲಿ 3 ಕಳೆದ್ರೆ ಎಷ್ಟಪ್ಪ ಅಂದ್ರೆ 1 ಉಳಿತದೆ. Okay, right answer option C ಆಗಿರ್ತದೆ. ಇನ್ನು 1440 ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 16 ಇದೆ. 16 ಮಗ್ಯಾಗ 144 ಇದೆ. 16 ಒಂದ್ಲೆ 16, 16 ಒಂಬತ್ತಲೆ 144, ಇದೊಂದು 0 ಇದೆ, 0. ಹಾಗಾದ್ರೆ ಎಷ್ಟು ಬರ್ತಪ್ಪ ಅಂದ್ರೆ 90 ಬರ್ತದೆ. 16 ಒಂಬತ್ತಲೆ 144 ಅನ್ನೋದಾದರೆ ಆನ್ಸರ್ ಏನು ಬರಬೇಕಪ್ಪ ಅಂದ್ರೆ ಆಪ್ಷನ್ ಸಿ.
90 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇಷ್ಟು ಸುಮಾರು 41ನೇ ಕ್ವಶನ್ಸ್ ಅಂತ ಹಿಡಿದು 60ನೇ ಕ್ವಶನ್ಸ್ ತನಕ ಬಂದು ಏನಪ್ಪ ಅಂದ್ರೆ 20 ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತವೆ. ಈ ಥರ ನಿಮಗೆ ಅಫಿಷಿಯಲ್ ಕ್ವಶನ್ ಪೇಪರ್ ಇವು ಮುರಾರ್ಜಿ ದೇಸಾಯಿ ಹೇಳ್ತಾ ಇರೋದು. ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನೇ ಬಿಡಿಸ್ತಾ ಇದ್ದೀನಿ. 2017ರಿಂದ ಆರಂಭ ಮಾಡಿದ್ದೀನಿ. 2024ರ ತನಕ ಕ್ವಶನ್ ಪೇಪರ್ ನಾನು ಬಲಿದಾವ. ಈ ನಾಲ್ಕರ 2024ರ ಕ್ವಶನ್ ಪೇಪರ್ನ ಮುಗಿಸಿ ನೆಕ್ಸ್ಟ್ ಸಾಕಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೀನಿ. ಇವೇ ಕ್ವಶನ್ಸ್ಗಳು ಬರಬೇಕು. ಇವೇನಾದ್ರೂ ಕ್ವಶನ್ಸ್ಗಳು ಬಂದಿರ್ಲಿಕ್ಕಪ್ಪ ಅಂದ್ರೆ ಇಲ್ಲೇ ಕಮೆಂಟ್ ಬಾಕ್ಸ್ ಯಾವಾಗಲೂ ಆನ್ ಇಟ್ಟಿರ್ತೀನಿ. ನೀವು ಹೇಳಿದ ಕ್ವಶನ್ಸ್ಗಳು ಬಂದಿಲ್ಲ ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾಕಂದರೆ ನಾನು ಎಷ್ಟೋ ಒಂದು 2-3 ವರ್ಷದಿಂದ ಹೇಳಕತ್ತ ಆಫ್ಲೈನ್ದಾಗ ಸಾಕಷ್ಟು ವರ್ಷ ಆಯಿತು. ನಾನು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿ ಈ ಥರ ಕ್ಲಾಸಸ್ಗೆ ಸ್ಟಾರ್ಟ್ ಮಾಡಿ ಒಂದು 2-3 ವರ್ಷ ಆಗಿರ್ಬೇಕು. ಅದರ ಹಿಂದಿನ ಕ್ವಶನ್ ಪೇಪರ್ಗಳು ಸಿಗ್ತವೆ, ಎಲ್ಲವಕ್ಕೂ ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಕ್ಸಾಮ್ಗೆ ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ ಅಂತ ಅನಾಲಿಸಿಸ್ ಮಾಡಿನೇ ಕ್ಲಾಸಸ್ಗಳನ್ನು ಮಾಡ್ತಿರ್ತೀನಿ. ಓಕೆ, ಧನ್ಯವಾದಗಳು.